ಕೋಟಬಾಗಿ ಗ್ರಾಮಸ್ಥರಿಂದ ಸ್ವಯಂ ಪ್ರೇರಿತವಾಗಿ ದೃಢ ಸಂಕಲ್ಪ, ಆರ್ಕೆ ಮತ್ತು ಎಬಿ ಅವರಿಗೆ ಸಂಪೂರ್ಣ ಬೆಂಬಲ. ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಮತ್ತು ಬಿಡಿಸಿಸಿ ಬ್ಯಾಂಕ್ ಚುನಾವಣೆ ನಿಮಿತ್ತ ಗ್ರಾಮದ ಪ್ರಮುಖ ಕಾರ್ಯಕರ್ತರು ಸಭೆ ಮಾಡಿದರು. ಸಭೆಯಲ್ಲಿ ಕತ್ತಿ ಸಾಹುಕಾರರು ವಿದ್ಯುತ್ ಸಹಕಾರಿ ಸಂಘದ ಏಳಿಗೆಗೆ ನೀಡಿದ ಕೊಡುಗೆ ಮತ್ತು ಅದನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದರ ಬಗ್ಗೆ ಮತದಾರರಿಗೆ ಮನವರಿಕೆ ಮಾಡಿಕೊಡಲಾಯಿತು. ನಮ್ಮ ಗ್ರಾಮವು ಯಾವತ್ತೂ ಕತ್ತಿ ಸಾಹುಕಾರರಿಗೆ ಮತ್ತು ಮಾಜಿ ಸಚಿವರಾದ ಎಬಿ ಪಾಟೀಲ್ ಅವರಿಗೆ ನಾವು ಬೆಂಬಲವಾಗಿರುತ್ತೇವೆಂದು ಈ ಸಭೆಯಲ್ಲಿ ಸ್ವಯಂ ಪ್ರೇರಿತರಾಗಿ ಸತ್ಯ ಪ್ರತಿಜ್ಞೆ ಮಾಡುವುದರೊಂದಿಗೆ ಎಲ್ಲ ಗ್ರಾಮಸ್ಥರು, ಮುಖಂಡರು, ಯುವಕರು, ಹಿರಿಯರೊಂದಿಗೆ ನಿರ್ಣಯ ತೆಗೆದುಕೊಂಡರು. ಈ ವೇಳೆ ಗ್ರಾಮದ ಪ್ರಮುಖರಾದ ಕೆಎಂಎಫ್ ನಿರ್ದೇಶಕರಾದ ರಾಯಪ್ಪ ಡೂಗ್, ಗಟಿಗೆಪ್ಪ ಪೋಕುಳಿ, ಜ್ಞಾನಪ್ಪ ಡೂಗ್, ಕಾಡಪ್ಪ ಡೂಗ್, ಕೊಟಬಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸವರಾಜ್ ಬಸಾರಿ, ಎಸ್ಎಲ್ ಪಾಟೀಲ್, ನಿವೃತ್ತ ಶಿಕ್ಷಕ RS Goni, AM Patil, DB Patil, SY Jarkiholi, BM Patil, GS Linganavar, Dundappa Hunasi, Basu Madar, Uddappa Kubasgar, Durgappa Kubasdar ಹಾಗೂ ಕೊಟಬಾಗಿಯ ಎಲ್ಲ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Amit Madiwala, UK27 Kannada news, Kotabagi.
ಆಗ್ಲಿ, ಎ ಬಿ ಪಾಟೀಲ್ರಾಗ್ಲಿ, ನಾ ಏನ್ ಅನೌನ್ಸ್ ಮಾಡ್ತಾರೋ ಅದು ನಮ್ಮ ಪರವಾಗಿರ್ಬೋದು, ಅದು ನಮ್ಮ ವಿರೋಧವಾಗಿರ್ಬೋದು, ಅವ್ರು ನಮಗೆ ಬೇಕಾಗಿರ್ಬೋದು, ಅವ್ರು ನಮಗೆ ಬೇಡಾಗಿರ್ಬೋದು. ಆದ್ರೆ 15 ಕ್ಷೇತ್ರಗಳ್ದಾಗ ಎ ಬಿ ಪಾಟೀಲ್ ನಿಂತಾರು, ರಮೇಶ್ ಕತ್ತಿ ನಿಂತಾರು ಅನ್ನುವಂಥ ಉದ್ದೇಶದಿಂದ ಅವ್ರ ಮುಖ ನೋಡ್ಕಿಶಿಂದ ಈ 15 ಮುಖಗಳಿಗೆ ನಾವು ಓಟ್ ಹಾಕ್ಬೇಕು. ಇವತ್ತಿನ ದಿನ ಅವ್ರು ನಮಗ್ ಬೇಕಾಗಿದಾರು, ಇವ್ರು ನಮಗ್ ಬೇಕಾಗಿದಾರು, ಅವು ಎಲ್ಲ ಪ್ರತಿಯೊಬ್ಬರು ಒಂದೊಂದು ಜಾಗದಾಗ ಒಬ್ಬೊಬ್ರಿಗೆ ವಿರೋಧ ಮಾಡಿರ್ತಾರ. ಅದನ್ನೆಲ್ಲ ನಾವು ಅಲ್ಲಗಳದ ಕಿಶಿಂದ ಪ್ರತಿಯೊಂದು ಒಬ್ಬೊಬ್ಬ ಒಂದೊಂದು ಕ್ಷೇತ್ರದಾಗ ಯಾರ್ಯಾರು ನಿಲ್ತಾರೋ 15 ಜಾಗದಾಗ ರಮೇಶ್ ಅನ್ನ ಕತ್ತಿ ನಿಂತಾರು, ನಿಖಿಲ್ ಅನ್ನ ಕತ್ತಿ ನಿಂತಾರು, ಎ ಬಿ ಪಾಟೀಲ್ ನಿಂತಾರು ಅನ್ನೋ ಮುಖಗಳನ್ನ ನೋಡಿ ಕಿಶಿಂದ ಅವ್ರಿಗೆಲ್ಲರಿಗೂ ಅಖಂಡ ಬಹುಮತ ಕೊಟ್ಟ ಕಿಶಿಂದ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹೆಂಗ ಅಪ್ಪನಗೌಡರು ಪಾಟೀಲ್ರು ಕಟ್ಟಿ ಬೆಳೆಸಿದ್ರು, ಅದೇ ರೀತಿ ಇಲ್ಲಿ ತನಕ ಉಳಿಸ್ಕೊಂಡ್ ಬಂದಾರು, ಮುಂದೆ ಉಳಿಸ್ಕೊಂಡ್ ಹೋಗ್ತಾರೋ ಅನ್ನೋ ನಿಟ್ಟಿನಾಗ ನಾವೆಲ್ಲರಿಗೂ ಬಹುಮತ ಕೊಡ್ಬೇಕು.
ಮಾತಾ ಕಿ ಒಂದೇ ಒಂದೇ. ಸನ್ಮಾನ್ಯ ಶ್ರೀ ರಮೇಶನ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ನಿಖಿಲನ ಕತ್ತಿ ಅವರಿಗೆ, ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ರಿಗೆ. ಬಂಧುಗಳೇ, ಇದೇ 28ನೇ ತಾರೀಕಿನಂದು ನಡೀತಕ್ಕಂತ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಕೋಟಬಾಗಿ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸ್ವಯಂ ಪ್ರೇರಿತವಾಗಿ ಇವತ್ತು ನಾವು ರಮೇಶನ ಕತ್ತಿ ಅವರ ಪರವಾಗಿದ್ದೇವೆ, ನಿಖಿಲನ ಕತ್ತಿ ಅವರ ಪರವಾಗಿದ್ದೇವೆ, ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ರವರ ಪರವಾಗಿದ್ದೇವೆ ಅಂತಕ್ಕಂತ ತೋರಿಸ್ಬೇಕಂತ ತಾವೆಲ್ಲರೂ ಒಟ್ಟುಗೂಡಿ ಏನು ಒಂದು ಇಲ್ಲಿ ಆಣೆ ಪ್ರಮಾಣ ಮಾಡ್ಲಿಕ್ಕೆ ಬಂದಿದ್ರ, ನಿಜಕ್ಕೂ ನಿಮಗೆಲ್ಲರಿಗೂ ಒಂದು ಅದು ಅನಂತ ಅನಂತ ಧನ್ಯವಾದ ಹೇಳಬೇಕು.
ಪ್ರೇರಿತವಾಗಿ ಗ್ರಾಮಸ್ಥರೆಲ್ಲರೂ ಕೂಡಿ ಇವತ್ತು ಸಾವುಕಾರ ಬೆಂಬಲ ನೀಡ್ತೀವಿ ಅಂತ ಕಿಸಿಂದ ಇಡೀ ಗ್ರಾಮಸ್ಥರ ಪ್ರತಿ ಧರ್ಮ, ಪ್ರತಿ ವ್ಯಕ್ತಿನೂ, ಪ್ರತಿ ಮನೆಯವರು ಎಲ್ಲರೂ ಕೂಡಿ ಇವತ್ತು ಸಹಕಾರ ನೀಡಕ್ಕೆ ಬಂದಿದ್ದೀರಿ. ಈ ತಾಯಿ ದುರ್ಗಾದೇವಿ ಮುಂದೆ ಪ್ರತಿಜ್ಞೆ ಮಾಡಿ ಕಿಸಿಂದ ಅವ್ರಿಗೆ ಬೆಂಬಲ ಸೂಚನೆ ಮಾಡ್ತೀವಿ ತಂದು ಕಿಸಿಂದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಎಲ್ಲರೂ ಕರೆದ್ರು ಇಷ್ಟು ಸಂಖ್ಯೆಯಲ್ಲಿ ಜನ ಬಂದಿರಲಿಲ್ಲ. ಈಗ ಇಷ್ಟು ಜನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ಅಂದ್ರೆ ನಮ್ಮ ಸಹಕಾರಿ ಸಂಘವನ್ನು ಉಳಿಸಿಕೊಳ್ಳಬೇಕೆನ್ನುವ ಒಂದು ಸದುದ್ದೇಶದಿಂದ ಇಲ್ಲಿ ಬಂದು ಎಲ್ಲರೂ ಸೇರಿದ್ದಾರೆ. ಅದಕ್ಕಾಗಿ ಮೊದಲು ಅವರಿಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ಅರ್ಪಿಸ್ತಾ ಇದ್ದೇನೆ. ಈಗ ನಮ್ಮ ಗ್ರಾಮದ ಜನತೆಯ ಪರವಾಗಿ ಅವರಿಗೆ ಒಂದು ವಿಶ್ವಾಸವನ್ನು ಕೊಡುವುದಕ್ಕಾಗಿ ಪ್ರತಿಜ್ಞೆಯನ್ನ ಬೋಧಿಸ್ತಾ ಇದ್ದೇವೆ. ಆಗ ತಾವೆಲ್ಲರೂ ಸಾವಧಾನದಲ್ಲಿ ನಿಂತು ತಮ್ಮ ಬಲಗೈಯನ್ನ ಮುಂದೆ ಚಾಚಿ ನಾನು ಹೇಳಿದಂತೆ ನುಡಿಯುತ್ತಾ ಅವರಿಗೆ ಬೆಂಬಲವನ್ನ ಸೂಚಿಸುವಂತ ಹೇಳ್ತಾ ಇದ್ದೇನೆ. ತಾವೆಲ್ಲರೂ ರೆಡಿಯಲ್ಲಿ ನಿಲ್ಲರಿ. ತಮ್ಮೊಂದು ಕೈಯನ್ನ ಈ ರೀತಿ ಮಾಡಿಕೊಂಡು ಕೊಡವ ಮುಂದೆ ಬರುವ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ರಮೇಶ್ ಅನ್ನ ಕತ್ತಿ, ನಿಖಿಲ್ ಅನ್ನ ಕತ್ತಿ ಮತ್ತು ಎ.ಬಿ. ಪಾಟೀಲ್ ಇವರುಗಳು ಮಾಡಿರುವಂತಹ ಬೆನಾಲಿನ ಅಭ್ಯರ್ಥಿಗಳಿಗೆ ಕಾಯ ವಾಚ ಮನಸಾರೆ ನಾವೆಲ್ಲರೂ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿಯ ಸಾಕ್ಷಿಯಾಗಿ ಮತವನ್ನು ಹಾಕುತ್ತೇವೆಂದು ಪ್ರಮಾಣ ಮಾಡುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಕೋಟಬಾಗಿ ಗ್ರಾಮದ ದುರ್ಗಾದೇವಿ ನಮಸ್ಕರಿಸುತ್ತಾ ಇವತ್ತು ಬರುವ ಎಲೆಕ್ಟ್ರಿಕ್ ಸೊಸೈಟಿಯ ಚುನಾವಣೆ ನಿಮಿತ್ತವಾಗಿ ಗ್ರಾಮಸ್ಥರೆಲ್ಲರೂ ಕೂಡಿ ಬೆಂಬಲ ಸೂಚನೆ ನೀಡಿದರು. ಇಲ್ಲಿವರೆಗೆ ಸುಮಾರು ಒಂದು 50-60 ವರ್ಷದಿಂದನೂ ಪ್ರತಿ ಕುಟುಂಬದ ಜೊತೆನೇ ನಮ್ಮ ಕೋಟಬಾಗಿ ಗ್ರಾಮಸ್ಥರೆಲ್ಲರೂ ಬೆಂಬಲ ನೀಡ್ತಾ ಬಂದಿದ್ದರು. ಯಾವತ್ತೂ ಅವರು ಕೈ ಬಿಟ್ಟಿಲ್ಲ ಕೋಟಬಾಗಿ ಗ್ರಾಮಸ್ಥರು. ಇವತ್ತು ಅವ್ರ ಜೊತೆ ಇರ್ತಾರೆ, ಮುಂದೂ ಈಗ ಗ್ರಾಮಸ್ಥರೆಲ್ಲ ಅವ್ರ ಜೊತೆನೇ ಇರ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದರು. ಸಾರ್ವಜನಿಕ ಕೆಲಸ ಇರ್ಬೋದು, ವೈಯಕ್ತಿಕ ಇರ್ಬೋದು, ಎಲೆಕ್ಟ್ರಿಕ್ ಸೊಸೈಟಿ ಇರ್ಬೋದು. ಏನೋ ನಮ್ಮ ಗ್ರಾಮದಿಂದ ಯಾವುದೋ ಒಂದು ವ್ಯಕ್ತಿ ಹೋದರೆ ಯಾವತ್ತೂ ಹೊಳ್ಳಿ ಕಳಿಸಿಲ್ಲ, ಅವ್ರಿಗೆ ಎಲ್ಲನೂ ಕೆಲಸ ಮಾಡಿ ಕಳಿಸಿದರು. ಕುಡಿಯೋ ನೀರು ಇರ್ಬೋದು, ಸ್ಕೂಲ್ ಇರ್ಬೋದು,
ಗುಡಿ ಕೆಲಸ ಇರ್ಬೋದು,
ಗುಡಿ ಕೆಲಸ ಇರ್ಬೋದು.
ಈಗ ಎ.ಬಿ.
ಹಾದಿಗಳಿರ್ಬೋದು,
ಪಾಟೀಲ್ ಅವರು ಮತ್ತು ಕತ್ತಿ ಕುಟುಂಬ ಕೂಡಿ ರಾಜಕೀಯ ಮಾಡ್ತಾರೆ ಅವರು.
ಎ.ಬಿ. ಪಾಟೀಲ್ ಅವರು ಮತ್ತು ಅವರು ಕೂಡಿ ಸುಮಾರು 30 ವರ್ಷದಿಂದ ದೂರ ಇದ್ದರೂ ಕೂಡಿ ಇವತ್ತು ನಮ್ಮ ತಾಲೂಕೆಲ್ಲ ಒಳ್ಳೆಯ ಒಂದು ರೀತಿಯಲ್ಲಿ ಉಳಿಬೇಕನ್ನೋ ಕಾರಣಕ್ಕಾಗಿ ಎರಡು ಮನೆತನ ಒಕ್ಕಟ್ಟಾಕಿ ಇವತ್ತು ಕೆಲಸ ಮಾಡ್ತಿದ್ದರು. ಅದ್ರ ಹಿಂದೆ ಬೆಂಬಲಕ್ಕಾಗಿ ಎಲ್ಲ ತಾಲೂಕನ್ನು ನಿಂತೈತಿ. ಅದ ಪ್ರಕಾರ ನಾವು ಕೋಟಬಾಗಿ ಗ್ರಾಮಸ್ಥರು ಹಿಂದೂ ಇದ್ದವು, ಇವತ್ತು ಹೋದವು.
ಅವ್ರಿಬ್ರು ಕೂಡಿದಕ್ಕಾಗಿ ನಮಗೆ ಫುಲ್ ಖುಷಿ ಐತಿ.
ಏನು ಅಭಿವೃದ್ಧಿ ಮಾಡಿದಾರೆ ನೀವು?
ನಮ್ಮಲ್ಲಿ ಏನು ಸ್ಕೂಲ್ ಶಿಕ್ಷಣ ಬದಲಾತು, ನೀರಿನ ವ್ಯವಸ್ಥೆ ಆತು, ಬೋರ ರೋಡ, ಲೈಟ ಮತ್ತು TCಗಳು ಸಾಕಷ್ಟು ಪ್ರಮಾಣದಾಗ ರೈತರಿಗೆ ಅನುಕೂಲ ಆಗುವಂಥ ವಿದ್ಯುತ್ತನ್ನು ಅನುಕೂಲ ಮಾಡಿಕೊಟ್ಟಿದ್ದರು.
ರೋಡ್ ಒಳದು.
ಸಮುದಾಯ ಭವನಗಳು ಮಾಡಿದರು.
ಈಗ ನಿಮ್ಮ ಸ್ವಪರಿತವಾಗಿ ಇದನ್ನ ಇದು ಸಭೆ ಇಟ್ಕೊಂಡಿರಿ?
ಹಾಂ, ಎಲ್ಲರೂ ಸ್ವಯಂ ಪ್ರೇರಿತದಿಂದ ಊರಾಗ ಎಲ್ಲ ಜನ ಕೂಡಿದ್ದಾರೆ.
ಹಾಂ, ನಾವು ಸ್ವಂತ
ಯಾರು ಒತ್ತಾಯಪೂರ್ವಕ್ಕಿಲ್ಲ, ಪ್ರತಿಯೊಬ್ಬರು ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಇವತ್ತು ದುರ್ಗಾದೇವಿ ಗುಡಿ ಕೂಡಿ
ಅವ್ರ ಮೇಲಿನ ಅಭಿಮಾನ.
ಈಗ ಒಂದ ಪಕ್ಷದವ್ರದಾರ ಎಲ್ಲ ಕೂಡ?
ಅವ್ರು ಎಲ್ಲ ಅಲ್ಲ, ಯಾವುದು ಜಾತಿ ಪಕ್ಷಾತೀತವಾಗಿ ಇವತ್ತು ಈ ಗುಡಿ ಒಳಗೆ ಜನ ಕೂಡಿದ್ದು. ಯಾವ ಪಕ್ಷ ಇದ ಯಾವ ಧರ್ಮ ಅಂತ ಇಲ್ಲ, ಎಲ್ಲ ಪಕ್ಷದವರು ಕತ್ತಿ ಸಾವ್ಕಾರ ಬೆಂಬಲಕ್ಕೆ ನಿಂತಿದ್ದಾರೆ.
ಈಗ ನಿಮ್ಮ ಉದ್ದೇಶ ಏನು ರೀ? ಅವ್ರಿಗೆ ಓಟ್ ಹಾಕ್ಬೇಕು?
ಅವ್ರಿಗೆ ಓಟ್ ಹಾಕೋದು.
ಯಾರಿಗೆ ಹಾಕ್ಬೇಕು?
ರಮೇಶ್ ಕತ್ತಿ ಅವರ, ನಿಖಿಲ್ ಕತ್ತಿ ಅವರ, AB Patil ಯಾರು ಸೂಚನೆ ಮಾಡ್ತಾರಲ್ಲ ಆ ಅಭ್ಯರ್ಥಿಗಳಿಗೆ ನಾವು ಕೊಟ್ಟಬಾಗಿ ಗ್ರಾಮಸ್ಥರ ನಿಂತ ಕೇಸಿಂದ ನಾವೆಲ್ಲ ಅವ್ರ ಸೇವೆ ಮಾಡ್ತೀವಿ.
ಅವ್ರಿಗೆ. ಹಾಂ,
ಅವ್ರ ಪೆನಲ್ಗೆ ನಾವು ಮತ ಹಾಕಿಸ್ತೀವಿ.
ಹುಕ್ಕೇರಿ
ಹಿಂದೂ ಮಾಡ್ಕೋತ ಬಂದು ಇವತ್ತು ಮಾಡಿದ್ವಿ, ಮುಂದೂ ಮಾಡ್ತೀವಿ.
ಈಗೂ ಮಾಡ್ತೇವೆ. ಹಾಂ,
ಹುಕ್ಕೇರಿ ತಾಲೂಕು ಜನತೆಗೆ ನೀವೇನು ಹೇಳಕ್ಕೆ ಇಷ್ಟ?
ಏನು ತಾಲೂಕಾ ಜನ ಎಲ್ಲ ಒಕ್ಕಟ್ಟಾಗಿ ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳು ಸ್ವಯಂ ಪ್ರೇರಿತವಾಗಿ ಘೋಷಣೆ ಮಾಡಿದಾರು ಕತ್ತಿ ಕುಟುಂಬಕ್ಕೆ ಬೆಂಬಲ ನೀಡ್ಬೇಕಂತಂದ. ಇನ್ನೂ ಯಾರು ಉಳಿದಿದ್ರು ಎಲ್ಲರೂ ಬೆಂಬಲ ನೀಡ್ಕೇಸಿಂದ ಪ್ರಚಂಡ ಬಹುಮತದ
ನಿಮಗೆ ಕೈ ಮುಗಿತೇವು. ಎಲ್ಲರೂ ಕತ್ತಿ ಸಾವುಕಾರಗಳಿಗೆ AB Patil ಪೆನಲ್ಗೆ ಯಾರು ಹೇಳ್ತಾರೋ ಅವ್ರು ಎಲ್ಲರೂ ನಮ್ಮ ತಾಲೂಕು ಎಷ್ಟು ಇದ್ರೆ ಎಲ್ಲರೂ ಮತ ಕೊಡ್ರಿ ಅವ್ರಿಗೆ.
ಆರಿಸಿ ತರ್ಬೇಕಂತ ಒಂದು ನಮ್ಮ ವಿನಂತಿ.
ಸೇಫ್ ಹ್ಯಾಂಡ್ ಕೈಯಾಗ ಅಧಿಕಾರ ಕೊಡ್ಬೇಕು.
ಹಾಂ,
ಈಗ ಬೇರೆ ತಾಲೂಕ್ದವ್ರು ಇಲ್ಲಿ ಬರಕ್ಕೆ ಕೊಡಬಾರ್ದಂತ.
ಏನಿಲ್ಲ, ನಮ್ಮ ಈ ಚುನಾವಣೆ ಐತಿ, ಏನೋ ಬರಾಕತ್ತಾರ, ನಮ್ಮ ಕೆಲಸ ನಾವು ಮಾಡ್ಬೇಕೈತಿ, ನಮ್ಮ ಕೆಲಸ ನಾವು.
ಬರಾರು ಹೋಗಾರಲ್ಲ.